ಈ ತಾನೇ ಬ್ಯಾಕ್ ಬೆಂಚರ್ಸ್ ಸಿನಿಮಾ ನೋಡ್ಕೊಂಡ್ ಬಂದೆ. ಅಂಡ್ ನಮಗೆ ಆಕ್ಚುಲಿ ನಮ್ಮ ಕಾಲೇಜ್ ದಿನಗಳು ನೆನಪಾಯ್ತು. ಸೊ ಕನ್ನಡಕ್ಕೆ ಇದೊಂದು ಫ್ರೆಶ್ ಕಾಲೇಜ್ ಸಬ್ಜೆಕ್ಟ್ ಅಂತಾನೆ ಹೇಳ್ಬೋದು. ಸೊ ಎಲ್ಲರೂ ಬಂದು ಬ್ಯಾಕ್ ಬೆಂಚರ್ಸ್ನ ಥಿಯೇಟ್ರಲ್ಲೇ ನೋಡಿ. ಎಲ್ಲರೂ ಬಂದು ಬ್ಯಾಕ್ ಬೆಂಚರ್ಸ್ನ ಥಿಯೇಟ್ರಲ್ಲೇ ನೋಡಿ. ಟಿವಿಯಲ್ಲಿ ಬರುತ್ತೆ, ಓ ಟಿ ಟಿಯಲ್ಲಿ ಬರುತ್ತೆ ಅಂತ ಕಾಯ್ಬೇಡಿ. ಕನ್ನಡ ಸಿನಿಮಾನ ಸಪೋರ್ಟ್ ಮಾಡೋಣ. ಅಂಡ್ ಈ ಸಪೋರ್ಟ್ ತುಂಬಾ ಬೇಕಾಗಿದೆ. ಅಂಡ್ ಸಬ್ಜೆಕ್ಟು ಚೆನ್ನಾಗಿದೆ, ಫ್ರೆಶ್ ಆಗಿದೆ. ಅಂಡ್ ಅದೇ ಆ, ಯಾರೇ ಪ್ರತಿಯೊಬ್ಬರು ನೋಡಿದ್ರು ನಮ್ಮ ಕಾಲೇಜ್ ಡೇಸು ತುಂಬಾ ನೆನಪಾಗುತ್ತೆ. ಅಂಡ್ ಈಗಿನ ಸ್ಟೂಡೆಂಟ್ಸ್ಗೆ ಒಂದು ಚಿಕ್ಕ ಒಂದು ಒಳ್ಳೆ ಮೆಸೇಜ್ ಇದೆ ಅಂತ ಹೇಳ್ತಾ ಎಲ್ಲರೂ ಈ ಸಿನಿಮಾಗೆ ಸಪೋರ್ಟ್ ಮಾಡಿ. Thank you.
ಈಗಷ್ಟೇ ಬ್ಯಾಕ್ ಬೆಂಚರ್ಸ್ ಮೂವಿ ನೋಡ್ಕೊಂಡ್ ಬಂದೆ. ಎಲ್ಲರ ಲೈಫಲ್ಲೂ ಖುಷ್ ಆಗ್ಲಿ, ಆರ್ಯ ಆಗ್ಲಿ, ರಿಲೇಟ್ ಮಾಡ್ಕೊಳ್ಳೋಂಥ ಫ್ರೆಂಡ್ಸ್ ಇರ್ತಾರೆ. ಈ ಒಂದು ಸಿನಿಮಾ ನೋಡಿ ನನಗೂ ಎಷ್ಟೊಂದು ಕ್ಯಾರೆಕ್ಟರ್ಸ್ ನನ್ನ ಫ್ರೆಂಡ್ಸ್ಗೆ ರಿಲೇಟ್ ಮಾಡ್ಕೊಳ್ಳೋದು ಒಂದು ಸಿಚುವೇಶನ್ ಬಂತು. ತುಂಬಾ ಎಂಜಾಯ್ ಮಾಡಿದೆ. And D O P Manohar sir and my friend Jatin has done wonderful job. And ಥಿಯೇಟ್ರಲ್ಲಿ ಇನ್ನಷ್ಟು ಶೋ ಪಡೆದು ಒಳ್ಳೆ ರೆಸ್ಪಾನ್ಸ್ ಸಿಗ್ಲಿ. And all the best to the entire team. Thank you. The best to the entire team. Thank you.
Back benchers ಅನ್ನೋ ಸಿನಿಮಾ ನೋಡ್ಕೊಂಡು ಬರ್ತಾ ಇದೀನಿ ಈಗ. ಆ, ನಾವೆಲ್ಲರೂ ಬ್ಯಾಕ್ ಬೆಂಚಿಂದಾನೇ ಮುಂದಕ್ಕೆ ಬಂದಿರೋರು. ಅಂಡ್ ಆಗಿನ ಕಾಲೇಜಿನ ನೆನಪುಗಳು ಮೆಲುಕಾಕ ಅಂತ ಒಂದು ಪ್ರಯತ್ನ ನಡೆದಿದೆ ಸಿನಿಮಾದಲ್ಲಿ. ಒಂದೇನ್ ಖುಷಿ ಆಗತ್ತೆ ಅಂದ್ರೆ, ಎಲ್ಲ ಹೊಸಬ್ರು, ಎಲ್ಲ ಹೊಸ ಮುಖಗಳು ನೋಡಿದೆ. ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಆ, ನಮ್ಮ ಮೆಮರೀಸ್ನ ಮೆಲುಕು ಹಾಕಕ್ಕೆ ಒಂದು ಪ್ರಯತ್ನ ಪಟ್ಟಿದ್ದಾರೆ. ಅಂಡ್ ಸಿನಿಮಾ ರಿಲೀಸ್ ಆಗಿದೆ, ಥಿಯೇಟರ್ ಅಲ್ಲಿ ಓಡ್ತಾ ಇದೆ. ಬನ್ನಿ, we all should support the new newcomers and we should always be there. ಹೊಸಬ್ರನ್ನ ನಾವು ಸಪೋರ್ಟ್ ಮಾಡಿದಾಗ ಹೊಸ ಪ್ರಯತ್ನಗಳು ಬರುತ್ತೆ ಅಂಡ್ ಹೊಸ ಸಿನಿಮಾಗಳ ಸಿನಿಮಾಗಳಾಗತ್ತೆ. All the best the entire team. Thank you so much.
ಪ್ರತಿಯೊಬ್ಬ ಸ್ಟೂಡೆಂಟ್ಗೂ ಕೂಡ ಒಂದು ಕನೆಕ್ಟ್ ಆಗುವಂತ ಒಂದು ಸಿನಿಮಾ. ಎಲ್ಲರೂ ಒಂದು ಒಂದಿಷ್ಟು ಕಾಲಗಳು ಫ್ರಂಟ್ ಬೆಂಚ್ಗಳಲ್ಲಿ ಕೂತಿರ್ತೀವಿ ಅಥವಾ ಹಿಂದೆ ಬೆಂಚಲ್ಲಿ ಕೂತಿರ್ತೀವಿ. But at the end of the day ಎಲ್ಲರೂ ಸ್ಟೂಡೆಂಟ್ಸ್. ಒಂದಿಷ್ಟು ಪಾಠಗಳನ್ನ ಮುಂದೆ ಬೆಂಚಲ್ಲಿ ಕೂತು ಕಲಿತೀವಿ, ಒಂದಿಷ್ಟು ಪಾಠಗಳನ್ನ ಹಿಂದೆ ಬೆಂಚಲ್ಲಿ ಕೂತು ಕಲಿತೀವಿ. ಅದೇ ರೀತಿ ಆ, ಒಂದು ಹೊಸ ಆ, ಪ್ರತಿಭಾನ್ವಿತ ಚಿತ್ರತಂಡ ಸೇರ್ಕೊಂಡು ಒಂದು ಒಳ್ಳೆ ಸಿನಿಮಾನ ಮಾಡುವಂತ ಪ್ರಯತ್ನ ಮಾಡಿದ್ದಾರೆ. ಅಂಡ್ ಈ ಒಂದು ಪ್ರಯತ್ನಕ್ಕೆ ನಾವೆಲ್ಲರೂ ಸೇರಿ ಸಾಥ್ ನೀಡಿ ಅವ್ರನ್ನ ಗೆಲ್ಸೋಣ. ಅವ್ರಿಗೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ವಿಶ್ ಮಾಡ್ತಾ ಇದೀನಿ. Thank you so much.
ಎಲ್ರಿಗೂ ನಮಸ್ಕಾರ. ಇಂಥ ಕ್ರೈಸಿಸ್ ಅಲ್ಲಿ ಒಂದು ಸಿನಿಮಾ ಥಿಯೇಟ್ರಿಗೆ ಕರ್ಕೊಂಬಂದು ನಮ್ಗೆ ಕೂರಿಸಿ ಒಂದು ಎಂಟರ್ಟೈನರ್ ತೋರಿಸಿದ್ದಾರೆ. ನನ್ನ ಫಸ್ಟ್ ಸಿನಿಮಾ ಯುವರತ್ನದಲ್ಲಿ ಅಪ್ಪು ಸರ್ ಒಂದು ಡೈಲಾಗ್ ಹೊಡೆದಿದ್ದಾರೆ, ಫಸ್ಟ್ ಬೆಂಚಲ್ಲಿ ಬರೀ ಬೋರ್ಡ್ ಕಾಣಿಸುತ್ತೆ, ಲಾಸ್ಟ್ ಬೆಂಚಲ್ಲಿ ಇಡೀ ವರ್ಲ್ಡ್ ಕಾಣಿಸುತ್ತೆ ಅಂತ. ಹಾಗಾಗಿ ನಾವೆಲ್ಲ ಇಲ್ಲಿ ನಿಂತಿರೋರು ಯಾರೂನು ಫಸ್ಟ್ ಬೆಂಚರ್ ಅಲ್ಲ ಅಂತ ಅನ್ಕೊಳ್ತೀನಿ. ಫಸ್ಟ್ ಬೆಂಚಲ್ಲಿ ಇದ್ದಿರ್ತಾರೆ, ಕೆಲಸ ಮಾಡ್ಕೊಂಡು ಆರಾಮಾಗಿ ಮನೇಲಿ ಇರ್ತಿದ್ರಿ. ಲಾಸ್ಟ್ ಬೆಂಚಲ್ಲಿ ಇರೋದಕ್ಕೆ ಇವತ್ತು ಇಲ್ಲೆಲ್ಲ ಬಂದಿದ್ದೀರಾ. Very nice movie, entertaining movie. ಎಲ್ಲ ಆರ್ಟಿಸ್ಟ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಫನ್ ಎಲಿಮೆಂಟ್ ಇದೆ. ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ ಸಿನಿಮಾನ. All the very best, good luck.
Hi, movie ನೋಡಿದೆ, ತುಂಬ ಚೆನ್ನಾಗಿದೆ.
Actually back benchers ಮಾತ್ರ ಕನೆಕ್ಟ್ ಆಗುತ್ತೆ ಈ ಮೂವಿ. ಆ್ಯಂಡ್ ಒಂದು ನಾಸ್ಟಾಲ್ಜಿಕ್ ಫೀಲಿಂಗ್, ಕಾಲೇಜ್ನಲ್ಲಿ ಮಾಡಿರೋ ತರಲೆಗಳೆಲ್ಲ ಈ ಮೂವಿ ನೋಡ್ತಾ ಇರೋವಾಗ ಒಂದು ಮೆಲ್ಕಾಕತ್ತೆ. It's a good movie and I truly enjoyed it. Thank you.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸಾನಿಯಾ ಅಯ್ಯರ್. ಈಗಷ್ಟೇ ಬ್ಯಾಂಕ್ ಬ್ಯಾಕ್ ಬೆಂಚರ್ಸ್ ಅನ್ನೋ ಚಿತ್ರವನ್ನ ನೋಡಿ ಆಚೆ ಬಂದಿದ್ದೀನಿ. ನಾನು ಕೂಡ ಆಕ್ಚುಲಿ ಕಾಲೇಜ್ ಡೇಸ್ನಲ್ಲಿ ಬ್ಯಾಕ್ ಬೆಂಚರ್ ಸ್ಟೂಡೆಂಟೇ ಆಗಿದ್ದೆ. ಸೊ ಎಲ್ಲ ಕಾಲೇಜಿನ ಅಥವಾ ಸ್ಕೂಲ್ ಡೇಸ್ನ ನಿಜವಾಗ್ಲೂ ಜ್ಞಾಪಿಸುತ್ತೆ ಈ ಮೂವಿ. ಆ್ಯಂಡ್ ಎಷ್ಟೋ ಜನ ಹೊಸ ಪ್ರತಿಭೆಗಳನ್ನ ಪರಿಚಯಿಸ್ಕೊಟ್ಟಿದೆ ಸ್ಯಾಂಡಲ್ವುಡ್ಗೆ. ಆಲ್ the very best. ನನ್ನ ಆ, ನನ್ನ ಫ್ರೆಂಡ್ ರಂಜನ್ ಕೂಡ ಚಿತ್ರದಲ್ಲಿ ಒಂದು ಮುಖ್ಯ ಪಾತ್ರವನ್ನ ಅಭಿನಯಿಸಿದ್ದಾರೆ. ಸೊ ಅವ್ರಿಗೂ ಕೂಡ ಆಲ್ the best ಅಂತ ಹೇಳಬೇಕು. ಆಕ್ಚುಲಿ ಚಿತ್ರದ ಪ್ರಚಾರ ನನಗೆ ತುಂಬಾ ಇಷ್ಟ ಆಗಿತ್ತು. ಯಾಕಂದ್ರೆ ಬೆಂಗಳೂರಿನ ಎಲ್ಲಾ ಕೇರಿಗಳಲ್ಲೂ ಬ್ಯಾಕ್ ಬೆಂಚರ್ಸ್ ತಂಡ ಇರ್ತಿತ್ತು, ಅಥವಾ ಅವ್ರದ್ದು ಪೋಸ್ಟರ್ಸ್ ಇರ್ತಿತ್ತು, ಅಥವಾ ಅವ್ರದ್ದೇನೋ ಒಂದು ಕ್ರಿಯೇಟಿವ್ ಆಗಿರೋ ಒಂದು ಪ್ರಮೋಷನಲ್ ಕಂಟೆಂಟ್ ಇರ್ತಿತ್ತು. ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ನಮ್ಮ ಕತೆ ಶುರು ಆಗೋದಿಲ್ಲಿಂದ ಅನ್ನೋ ಪ್ರತಿಯೊಂದು ರೀಲ್ಸ್ ಕೂಡ ಕಾಣಿಸ್ತಾ ಇತ್ತು. ಸೊ ಅದರಿಂದನೇ ಕುತೂಹಲ ಹೆಚ್ಚಾಗಿತ್ತು, ಮೂವಿ ಹೇಗ್ ಮೂಡ್ ಬಂದಿದೆ ಅಂತ. ಇವತ್ತು ಬಂದು ನೋಡಿ ತುಂಬಾನೇ ಖುಷಿ ಆಗಿದೆ. All the very best to the whole.
ಚೆನ್ನಾಗಿತ್ತು ಮೂವಿ. ನಾವೆಲ್ಲ ತುಂಬಾ ಎಂಜಾಯ್ ಮಾಡಿದ್ವಿ. ಎಲ್ಲ ಗೊತ್ತಿರೋ ಹಾಗೇನೆ ಯೂತ್ ಓರಿಯೆಂಟೆಡ್ ಮೂವಿ ಇತ್ತು. So at the same time ನಮ್ಮ ಗುಡ್ ಫ್ರೆಂಡ್ ರಂಜನ್ ಅವರು ಮಾಡಿದ ಮೂವಿ, ಮತ್ತೆ ಎಲ್ಲ ಫುಲ್ ತಂಡ ಕೂಡ ತುಂಬಾ ಶ್ರಮ ಪಟ್ಟು ಆ, ಮಾಡಿದ್ದಾರೆ. ಎಲ್ಲರಿಗೂ ಗೊತ್ತಿದೆ, ಒಂದು ಮೂವಿ ಮಾಡ್ಬೇಕು ಅಂದ್ರೆ ಎಷ್ಟು ಜನ ಹಾರ್ಡ್ ವರ್ಕ್ ಮಾಡಿರ್ತಾರೆ ಮತ್ತೆ ಎಷ್ಟು ಜನ ಆ, ಹಿಂದ್ಗಡೆ ಇರ್ತಾರೆ ಅಂತ. ಎಲ್ಲರೂ ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ. ಅಟ್ the same time ತುಂಬಾ ಜನ ಇಂಡಸ್ಟ್ರಿಗೆ ಡೆಬ್ಯೂ ಕೂಡ ಮಾಡ್ತಿದ್ದಾರೆ. ಸೊ ಹಾಗಾಗಿ ಆ, ತುಂಬಾ ಚೆನ್ನಾಗಿತ್ತು. Good first impression. At the same time ಎಲ್ಲರೂ ಯಾರ್ಯಾರು ಇವತ್ತು ಮೂವಿಲಿ ಇನ್ವಾಲ್ವ್ ಆಗಿದೆ, ಎಲ್ಲರಿಗೂ ಆಲ್ the best ಹೇಳಕ್ ಇಷ್ಟಪಡ್ತೀನಿ. ಇನ್ನು ತುಂಬಾ ಜನ ಬಂದು ನೋಡ್ಲಿ ಮೂವಿನ ಅಂತ ನಾನು ಕೇಳ್ಕೊಂತೀನಿ.
Thank you.
ತುಂಬಾ ಚೆನ್ನಾಗಿತ್ತು ಮೂವಿ. ಎಲ್ಲರೂ newcomers, probably debut movie ತುಂಬಾ ಚೆನ್ನಾಗಿ, ಬಟ್ ಎಲ್ಲರ ಕಡೆಯಿಂದ ಆಕ್ಟಿಂಗ್ ಚೆನ್ನಾಗಿತ್ತು. ನನಗೆ ರಿಫ್ರೆಶಿಂಗ್ ಅನ್ಸಿದ್ದು ಮ್ಯೂಸಿಕ್ ತುಂಬಾ ಚೆನ್ನಾಗಿತ್ತು. ಪ್ರಾಬ್ಲಿ ಅವ್ರ ಹೆಸರು ಗೊತ್ತಿಲ್ಲ, Nakul ಆ, ತುಂಬಾ ಚೆನ್ನಾಗಿ ಮ್ಯೂಸಿಕ್ ಕೊಟ್ಟರು.
Nakul, Nakul, Nakul.
All the best to the team. ಏನೋ ಚೆನ್ನಾಗಿ ಮೂಡ್ಲಿ, ಅಂದ್ರೆ ಚೆನ್ನಾಗಿ ಬರಲಿ ಮೂವಿ, ಸಕ್ಸಸ್ ಕಾಣಲಿ ಅಂತ ವಿಶಸ್ನ ತಲುಪ್ಸಕ್ಕೆ ಇಷ್ಟಪಡ್ತೀನಿ.
Thank you, thank you, sir.
Over all ತುಂಬಾ ಚೆನ್ನಾಗಿತ್ತು ಮೂವಿ, ಸಖತ್ ಎಂಜಾಯ್ ಮಾಡಿದ್ವಿ. ಅಂದ್ರೆ ಕಾಲೇಜ್ ಡೇಸ್ ಎಲ್ಲ ಜ್ಞಾಪಕ ಬಂತು. ಆ, ನಾವೆಲ್ಲ ಒಟ್ಟಿಗೆ ಬೆಳೆದಿದ್ದು, ಸೊ ಆ ಥರ ಡೇಸ್ ಎಲ್ಲ ಜ್ಞಾಪಕ ಬಂತು. ಎಲ್ಲರೂ ಖಂಡಿತ ಬಂದು ಒಂದ್ಸತಿ ಯಾರು ಮೂವಿ ನೋಡ್ಲೇಬೇಕು. Thank you so much.